ಆ, ವಿಜಯಪುರ ಜಿಲ್ಲೆಯಾದ್ಯಂತ ನಮ್ಮಲ್ಲಿ ಆ, ಪೊಲೀಸ್ ಇಲಾಖೆ ವತಿಯಿಂದ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅಂತ ಒಂದು ಕಾರ್ಯರೂಪಕ್ಕೆ ನಾವು ತಂದಿದ್ದೀವಿ. ಕಳೆದ ಕೆಲವು ವರ್ಷಗಳಿಂದ ಈ ಸೆಲ್ಲ ಸೆಲಲ್ಲಿ ಬಹಳಷ್ಟು ಸಿಬ್ಬಂದಿಗಳು, ಏಳು ಜನ ಸಿಬ್ಬಂದಿಗಳು ಮತ್ತು ಒಬ್ಬರು ಒಬ್ಬರು ಇನ್ಸ್ಪೆಕ್ಟರ್, ಎಷ್ಟು ಜನ ಒಳಗೊಂಡಂತೆ ಆ, ಒಂದು ನಿರಂತರವಾಗಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ, ಅಂದರೆ ಟ್ವಿಟರ್ ಆಗಲಿ, ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ವಾಟ್ಸಪ್ ಸಂದೇಶಗಳು ಆಗಲಿ, ಇಂಥದ್ರಲ್ಲಿ ಯಾರು ಕೆಟ್ಟದಾಗಿ ಬರೀತಾರೆ ಅಥವಾ ಪ್ರಚೋದನಕಾರಿಯಾಗಿ ಬರೀತಾನೆ ಅಥವಾ ಯಾವುದೋ ಒಂದು ರೌಡಿ ಚಟುವಟಿಕೆ ಸಂಬಂಧಪಟ್ಟಂತೆ ಬೆಂಬಲಿತವಾಗಿ ಬೆಂಬಲ ಕೊಟ್ಟು ಆ ರೀತಿ ಬರೀತಾನೆ, ಅಥವಾ ಆರ್ಮ್ಸ್ ಡಿಸ್ಪ್ಲೇ ಮಾಡೋದು, ಆ, ಬಂದೂಕೆಲ್ಲ ತೊಗೊಂಡು ಗಾಳಿಯಲ್ಲಿ ಫೈರ್ ಮಾಡುವಂಥ ವಿಡಿಯೋ ಅಂತ ಎಲ್ಲದನ್ನು ನಾವು ಗಮನಿಸಿ ಸ್ವಯಂ ಪ್ರೇರಿತವಾಗಿ ಕೆಲವು ಪ್ರಕರಣಗಳಲ್ಲಿ ನಾವು ಆ್ಯಕ್ಷನ್ ಮಾಡಿದ್ದೀವಿ. ಸುಮಾರು ನಲವತ್ತು ಕೇಸಸ್ಗಳಲ್ಲಿ ನಾವು ಇದರಲ್ಲಿ ಆ್ಯಕ್ಷನ್ ಮಾಡಿಸಿದ್ದೀವಿ. ಕೆಲವು ಕೇಸಸ್ಗಳಲ್ಲಿ ಎಫ್ ಐ ಆರ್ ಸಹ ಕನ್ವರ್ಟ್ ಆಗಿದೆ. ಒಟ್ಟು ಈ ವರ್ಷದಲ್ಲಿ ಇಲ್ಲಿವರೆಗೂ ನಾವು ಏಳು ಎಫ್ ಐ ಆರನ್ನು ಸಹ ದಾಖಲು ಮಾಡಿದ್ದೀವಿ. ಮತ್ತು ಇಂಥ ಚಟುವಟಿಕೆಗಳಲ್ಲಿ ಯಾರು ಪದೇ ಪದೇ ತೊಡಗಿಸ್ತಾರೆ ಅಂಥವರಿಗೆ ಆ, ನಾವು ಬಾಂಡ್ ಓವರ್ ನಾವೇನು ಹೇಳ್ತೀವಿ, ಅವ್ರದ್ದು ಮುಂಜಾಗ್ರತಾ ಕ್ರಮವಾಗಿ ಆ, ಅವರ ಮೇಲೆ ಪ್ರಿವೆಂಟಿವ್ ಆ್ಯಕ್ಷನ್ ರಿಪೋರ್ಟ್ ಹಾಕಿ ಅವರಿಗೆ ಬಾಂಡ್ ಓವರ್ ಸಹ ಮಾಡಲಾಗ್ತಾ ಇದೆ. ಮತ್ತು ಇಂಥ ಪೋಸ್ಟನ್ನು ಡಿಲೀಟ್ ಸಹ ನಾವು ಅದನ್ನು ಆವಾಗವಾಗ ಮಾಡಿಸ್ತಾ ಇರ್ತೀವಿ. ಸೊ ವಿಶೇಷವಾಗಿ ಆ, ಗುಂಡಾ ಪ್ರವೃತ್ತಿ ವ್ಯಕ್ತಿಗಳನ್ನು ನಾವು ಕೆಲವೊಮ್ಮೆ ಈಗ ಆ್ಯಂಟಿ ರೌಡಿ ಶೀಟರ್ಸ್, ಇದರಲ್ಲಿ ರೌಡಿ ಶೀಟರ್ ಮೇಲೆ ಒಂದು ಕ್ರಮ ಜರುಗಿಸ್ತಾ ಇದ್ದೇವೆ. ವಿಜಯಪುರ ಸಿಟಿಯಲ್ಲಿ ವಿಶೇಷವಾಗಿ ಆ, ಒಂದು ಕೆಲವು ಒಂದು ಮರ್ಡರ್ ಕೇಸಲ್ಲಿ ಸಹ ಒಬ್ಬ ರೌಡಿ ಶೀಟರನ್ನು ನಾವು ಅರೆಸ್ಟ್ ಮಾಡಿದ್ದೀವಿ. ಅನ್ ಅದನ್ನು ಬೆಂಬಲಿತವಾಗಿ ಒಬ್ಬ ಇದನ್ನು ರೀಲ್ ಮಾಡಿ ಹಾಕಿದ್ದ, ಅದಕ್ಕೆ ಸಹ ನಾವು ಟ್ಯಾಕಲ್ ಮಾಡಿದ್ದೀವಿ. ಆ, ಈ ರೀತಿಯಲ್ಲಿ ನಾನು ಎಲ್ಲರಿಗೂ ಒಂದು ಆ, ಒಂದೇ ಹೇಳ್ತೀನಿ, ಆ, ಯಾವುದೇ ರೀತಿಯ ಸೋಷಿಯಲ್ ಮೀಡಿಯಾದಲ್ಲಿ, ಆ, ಈಗ ನಾವು ಗಣೇಶ ಹಬ್ಬ ಸಹ ಮುಂಬರುವ ದಿನಗಳಲ್ಲಿ ಬರ್ತಾ ಇದೆ, ಯಾವುದೇ ರೀತಿಯ ಸೋಷಿಯಲ್ ಮೀಡಿಯಾದಲ್ಲಿ ಅಶಾಂತಿಯನ್ನು ಶಾ- ಶಾಂತಿ ಕದಡಿಸುವಂಥ ಕೆಲಸ ಯಾರು ಮಾಡಿದರೆ ಅದರ ಮೇಲೆ ಖಂಡಿತ ಪೊಲೀಸ್ ಇಲಾಖೆಯಿಂದ ಬಹಳ ಕಟ್ಟುನಿಟ್ಟಿನ ಕ್ರಮ ನಾವು ಜರುಗಿಸಲಿಕ್ಕೆ ಇದ್ದೀವಿ.
ಈ Tulsiram ಸಹಿತ ಮಾಡಿದ್ದ ಸರ್.
Thank you.
ಆ ಮರ್ಡರನ್ನೇ ದೊಡ್ಡ ತಾನು ಸಾಧನೆ ಅಂತೇಳಿ ಹಾಕೊಂಡಿದ್ದ.
ನೋಡಿ, ಯಾರೇ ಆಗಲಿ, ಯಾವುದು ಕ್ರೈಮ್ ಇದೆ, ಆ ಕ್ರೈಮ್ ಅಥವಾ ಕ್ರಿಮಿನಲ್ ಅದನ್ನು ಸಪೋರ್ಟಿವ್ ಆಗಿ ಯಾರು ಬರೀತಾ ಇದ್ದಲ್ಲಿ ಅವನು ಸಹ ಆ ಚಟುವಟಿಕೆಗಳಿಗೆ, ಅಪರಾಧಕ್ಕೆ ಬೆಂಬಲ ಕೊಟ್ಟಂಗೆ ಅದನ್ನು ಅದೇ ರೀತಿ ಟ್ರೀಟ್ ಮಾಡ್ತೀವಿ.